ಬೆಳಗಾವಿ ಜಿಲ್ಲೆ ಚೆನ್ನಮ್ಮನ ಕಿತ್ತೂರಿನಲ್ಲಿ ಧರ್ಮಸ್ಥಳದ ಉಳಿವಿಗಾಗಿ ಧರ್ಮಯುದ್ಧ ಭಾರತೀಯ ಜನತಾ ಪಾರ್ಟಿ ಮತ್ತು ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಧರ್ಮಸ್ಥಳ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಚೆನ್ನಮ್ಮನ ಸರ್ಕಲ್ನಿಂದ ಪಾದಯಾತ್ರೆಯ ಮೂಲಕ ಘೋಷಣೆಗಳನ್ನು ಕೂಗುತ್ತಾ ಕಿತ್ತೂರು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಘಟನೆಯಲ್ಲಿ ಮಾಜಿ ಶಾಸಕ ಮಹಂತೇಶ್ ದೊಡ್ಡಗೌಡರು, ಲಕ್ಷ್ಮೀ ಇನಾಮದಾರ್, ಶೇಖರ್ ಕುಲಕರ್ಣಿ, ಸಂದೀಪ್ ದೇಶಪಾಂಡೆ, ಡಾಕ್ಟರ್ ಪರನ್ನವರ್, ಉಳುವಪ್ಪ ಉಳಗಡ್ಡಿ, ಶಿವಾನಂದ ಹನುಮಸಾಗರ್, ಬಸವರಾಜ್ ಮಾತನವರ್ ಸೇರಿದಂತೆ ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇನ್ನು ಈ ಪ್ರತಿಭಟನೆಯಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘದ ಸುಮಂಗಲ ದೊಡ್ಡಮನಿ, ರಾಜೇಶ್ವರಿ ಜಾಧವ್, ದ್ರಾಕ್ಷಾಯಿಣಿ ಪಾಟೀಲ್, ಮಂಜುಳಾ ಪರನ್ನವರ್, ಕಾಶೋ ಪರನ್ನವರ್, ನಿಚಿನ್ಕಿ ಗ್ರಾಮದ ಗೀತಾ ಗುತ್ಯಪ್ಪನವರ್, ಕಸ್ತೂರಿ ಬಡಸದ್, ಶ್ರೀದೇವಿ ಹಿತ್ತಲಮನಿ, ಈರಣ್ಣ ವರಗನ್ನವರ್, ಮಡಿವಾಳಪ್ಪ ವರಗನ್ನವರ್, ಸುರೇಶ್ ದರಿಯನ್ನವರ್, ದೊಂಬರಕೊಪ್ಪ ಗ್ರಾಮದ ಮಡಿವಾಳಪ್ಪ, ಗಂಗಪ್ಪ ಗುದುಗಿ, ದೇವಪ್ಪ ಫಕೀರಪ್ಪ ಪಾಗರ್, ನಿಂಗನಗೌಡ ಬಿ ಪಾಟೀಲ್, ಮಲ್ಲಮ್ಮ ಬ್ಯಾಳಿ, ಪಾರ್ವತಿ ಬ್ಯಾಳಿ, ಸುರೇಖಾ ಗುದುಗಿ, ಮಲ್ಲವ್ವ ಬೇಡಸೂರು ಸೇರಿದಂತೆ ಕಿತ್ತೂರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಧರ್ಮಸ್ಥಳದ ಸ್ವಸಹಾಯ ಸಂಘದವರು ಉಪಸ್ಥಿತರಿದ್ದರು.
ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಈ ಒಂದು ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಮತ್ತು ಎಲ್ಲರನ್ನೂ ಕೂಡ ಈ ಒಂದು ಸಭೆಗೆ, ಒಂದು ಪ್ರತಿಭಟನೆಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ.
ಪತ್ರಕರ್ತರಿದ್ದಾರೆ. ಈ ಧರ್ಮಸ್ಥಳ ಅಂತಂದ್ರ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರ ಅಂತಂದ್ರ ನಮ್ಮ ತಂದೆಯವ್ರ ರೀತಿಯಲ್ಲಿ ನಾವ್ ನೋಡಿದೀವಿ. ಆಕ್ಚುಲಿ ನಾನ್ ಮೊದಲ ರೊಕ್ಕ ಹೆಂಗ್ ಎನ್ಸೋದ್ ಅನ್ನೋದು ಗೊತ್ತಿದ್ದಿರ್ಲಿಲ್ಲ. ಸಂಘಕ್ ಸೇರೋಕ್ಕಿಂತ ಮುಂಚೆ ರೊಕ್ಕ ಹೆಂಗ್ ಎನ್ಸೋದ್ ಅನ್ನೋದು ಗೊತ್ತಿದ್ರಿಕಿಲ್ಲ. ಹತ್ ಸಾವಿರ ಅಂದ್ರೆ ಎಷ್ಟು ನೋಟ್ ಇರ್ತಾವ ಅನ್ನೋದು ಗೊತ್ತಿರ್ಲಿಲ್ಲ. ಈ ಸಂಘಕ್ ಸೇರಿದ ಮೇಲೆ ಸಂಘಕ್ ಸೇರಿದ ಮೇಲೆ ಜ್ಞಾನದ ಬಗ್ಗೆ ಆಗ್ಲಿ, ನನ್ನ ಮಕ್ಕಳ ಬಗ್ಗೆ ಆಗ್ಲಿ, ನನ್ನ ಕುಟುಂಬದ ಬಗ್ಗೆ ಆಗ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ಧರ್ಮಸ್ಥಳ ಸಂಘದಿಂದ ಅಂತ ಹೇಳಿ ನಾ ಹೆಮ್ಮೆಯಿಂದ ಹೇಳ್ಕೊಕ್ ಮಾಡ್ತೀನಿ. ಆಕ್ಚುಲಿ ನಮ್ಮ ಮನ್ಯಾಗ ನಮ್ಮ ಮನೆಯವರ ಅಣ್ಣ ಕುಡಿತದಿಂದ ಇದಾರ, ನಮ್ ತಂದೆಯವರು ಕುಡಿತದಿಂದ ಇದಾರ. ಯಾರು ಕೊಡ್ತಾರ ಹೇಳ್ಬಿಡ್ರಿ, ಕೊಡ್ತಾರ ನಾ ಅವ್ರಿಗೆ ಶಬಾಷ್ ಹೇಳ್ತೀನಿ. ಅಂತವ್ರು ಪೂಜ್ಯರು ಹಳ್ಳಿ ಹಳ್ಳಿಯಲ್ಲಿ, ಓಣಿ ಓಣಿಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಅವರನ್ನ ಆಯ್ಕೆ ಮಾಡಿ ಕೊಡ್ತಾರಂತಂದ್ರ ಯಾವ ರೀತಿ ಅಂದ್ರೆ ದೇವರ ಸಮಾನದಲ್ಲಿ ನಾವು ಅವ್ರನ್ನ ಕಾಣ್ಬೇಕಾಗತ್ತ. ಅಂತವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರಂತಂದ್ರ ನಮ್ಮ ಮನಸ್ಸಿಗೆ ಎಷ್ಟು ನೋವಾಗ್ಬಾರ್ದು ಹೇಳ್ರಿ. ಅಂತವ್ರ ಪರವಾಗಿ ನಾವೆಲ್ರು ಇದೀವಿ ಅಂತ ಹೇಳಿ ಇವತ್ತೆಲ್ರು ತಮ್ಮ ತಮ್ಮ ದನ ಖರ ಬಿಟ್ಟು ಕ್ಯಾರಿ. ನನ್ನ ಮಗಳು ನಿಜ ಹೇಳ್ಬೇಕಂದ್ರೆ ಇವತ್ತು ಆರಾಮಿಲ್ಲ, ದವಾಖಾನಿಗೆ ಹೋಗ್ಬೇಕು. ಅಂತವ್ರ ಬಗ್ಗೆ.
ಯಾಕಂದ್ರೆ ನಮ್ಮ ಧರ್ಮ ರಕ್ಷಣೆಯನ್ನ ಮಾಡುವಂತದಕ್ಕ ನಾವು ಸೇರ್ಕೊಂಡಿದ್ದೀವಿ. ನಮ್ಮ ಧರ್ಮದ ಬಗ್ಗೆ ಮಾತಾಡ್ತಾರ, ನಮ್ಮ ಪೂಜ್ಯರ ಬಗ್ಗೆ ಮಾತಾಡ್ತಾರ, ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾರ ಅಂತಂದ್ರೆ ಅವ್ರಿಗೆ ಏನ್ ತಗೊಂಡ್ ಹೊಡಿಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿವಸ ಪೊಲೀಸರು ಶಿಕ್ಷೆ ಕೊಟ್ಟಿದ್ದಾರೆ ನಿಜ, ಆದ್ರ ನಮಗ ಸಮಾಧಾನ ಆಗ್ತಾ ಇಲ್ಲ. ಒಂದು ಸಲ ಪೊಲೀಸರನ್ನು ಹೊರತುಪಡಿಸಿ ನಮ್ ಕೈಗೆ ಏನಾರ ಸಿಕ್ಕ್ರ ಏನ್ ಮಾಡ್ಬೇಕಾದ್ರೆ ಮಾಡ್ತೇವೆ ನಾವೆಲ್ಲ ಹೆಣ್ಮಕ್ಳು ಸೇರ್ಕೊಂಡ್. ಯಾಕೆ ಹೇಳ್ತೇನೆ ಅಂತಂದ್ರ, ನಮ್ಮ ತಂದೆ ಸಮಾನದಾಗಿ ಇರುವಂತಹ ಪೂಜ್ಯರಿಗೆ ಬೇಕಾ ಬಿಟ್ಟು ಮಾತಾಡಿದಾರಲ್ಲ.
ಇಷ್ಟು ಇದು ಮುಂದೆ ಬರ್ತಾ ಇರಲಿಲ್ಲ. ಇವತ್ತು ನಾವೆಲ್ಲ ಹೇಳ್ತೀವಿ, ಯಾರಾದ್ರೂ ಏನಾದ್ರೂ ಭಾವನೆಯನ್ನು ಇಟ್ಕೊಂಡು ಯಾರಾದ್ರೂ ತಪ್ಪು ಮಾಡಿದ್ರೆ ನಡಿ ಧರ್ಮಸ್ಥಳಕ್ಕೆ ಹೋಗಿ ಹಾನಿ ಮಾಡ್ರಿ ಅಂತಕ್ಕಂಥ ಒಂದು ನಾವೆಲ್ಲರೂ ಹೇಳ್ತೀವಿ. ಯಾಕಂದ್ರೆ ಅಷ್ಟೊಂದು ಶಕ್ತಿಯನ್ನು ಹೊಂದಿರತಕ್ಕಂಥ ದೇವಸ್ಥಾನ ಧರ್ಮಸ್ಥಳ. ಇವತ್ತು ಅಷ್ಟೊಂದು ಒಂದು ಶಕ್ತಿಯನ್ನ, ಅಷ್ಟೊಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ದೇವಸ್ಥಾನ ಇವತ್ತು ಧರ್ಮಸ್ಥಳದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂತಕ್ಕಂಥದ್ದು ಪ್ರತಿ ಮನೆಗೆ, ಪ್ರತಿ ಮನಸ್ಸಿಗೂ ಕೂಡ ಇವತ್ತು ಗೊತ್ತಿರ್ತಕ್ಕಂಥ ವಿಷಯ. ಇದು ತುಂಬಾ ಒಂದು ಅನ್ಯಾಯ ನಡೀತಾ ಇದೆ ಈ ರಾಜ್ಯದಲ್ಲಿ. ಇದ್ರ ಹಿಂದ್ಗಡೆ ಯಾರಿದ್ದಾರೆ, ಅವನು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರ್ಲಿ, ಅವನನ್ನ ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಈ ರಾಣಿ ಚೆನ್ನಮ್ಮನ ನಾಡಿನ ನಾವೆಲ್ಲ ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.
ಮೈ ಜುಮ್ ಅನ್ನಬೇಕು. ಯಾಕಂತಂದ್ರ ಮೊದಲಿನ ಕಾಲದೊಳಗ ಹೆಣ್ಮಕ್ಳನ್ನ ಹೊತ್ಸಲ್ದಿಂದ ಹೊರಗೆ ದಾಟಿಸ್ತಿರ್ಲಿಲ್ಲ. ಆದ್ರ ಹೆಣ್ಣು ಅಬಲೆ ಅಲ್ಲ ಸಬಲೆ ಅಂತ ಹೇಳಿ ಜಗತ್ತಿಗೆ ಯಾರಾದ್ರೂ ತೋರಿಸಿಕೊಟ್ಟವ್ರಿದ್ರ ಅವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಇವತ್ತ ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರಕ್ಕ ನಾಚಿಕೆ ಆಗಬೇಕು. ರಾಜ್ಯ ಸರ್ಕಾರಕ್ಕೆ ಆಗದೆ ಇರುವಂತಹ ಕೆಲಸ ಕಾರ್ಯಗಳನ್ನ ಇವತ್ತ ಕರ್ನಾಟಕದಲ್ಲಿ ಧರ್ಮಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಅವರು ಹಾಕಿರುವಂತ ನೂರಾರು ಸಾವಿರಾರು ಯೋಜನೆಗಳನ್ನ ನೋಡಿ ಇವತ್ತ ಸಹಿಸಲಾಗದೆ ಇವರು ಈಗಿದ್ದಂತ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನಿಂದ ಈ ಒಂದು ಕೃತ್ಯ ನಡೀತಾ ಇದೆ. ದಯವಿಟ್ಟ ಈ ಕೃತ್ಯ ನಡೆಯುವಂತ ಸಂದರ್ಭದೊಳಗ ಈ ಸರ್ಕಾರಕ್ಕೆ ಏನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರ ಆ ಎಸ್ ಐ ಟಿ ರಚನೆ ಮಾಡೋದನ್ನ ಬಿಟ್ಟ.
ವೀರ ಸಂಗೊಳ್ಳಿ ರಾಯಣ್ಣ ಅಮಟೂರ ಬಾಳಪ್ಪನವರಿಗೆ ವಂದಿಸುತ್ತಾ, ಇವತ್ತಿನ ನಮ್ಮ ನಿಮ್ಮೆಲ್ಲರ ಪೂಜ್ಯರಾದ ವೀರೇಂದ್ರ ಹೆಗಡೇಜಿ ಅವರನ್ನು ಈ ಒಂದು ವೇದಿಕೆಯಲ್ಲಿ ವಂದಿಸುತ್ತಾ, ಇವತ್ತಿನ ದಿವಸ ನಾವು ಎಲ್ಲರೂ ಒಂದ ಧರ್ಮ ಯುದ್ಧದ ಬಗ್ಗೆ ಇವತ್ತಿನ ದಿವಸ ಇಲ್ಲೆಲ್ಲರೂ ಸೇರ್ಕೊಂಡಿದ್ದೇವೆ. ಇವತ್ತಿನ ದಿನ ಮಹಿಳೆಯರೆಲ್ಲರೂ ಇಷ್ಟೇ ಪ್ರಮಾಣದಾಗ ಇಲ್ಲಿ ಎದ್ದು ಬಂದ ಈ ಸ್ಟ್ರೈಕಿಗೆ ಅವರೆಲ್ಲರೂ ಕೈ ಜೋಡ್ಸತ್ತಾರಂದ್ರ ಅದರ ಹಿನ್ನೆಲೆ ಒಂದ ಬಹಳ ಅಂತ ವೀರೇಂದ್ರ ಹೆಗಡೇಜಿ ಅವ್ರು ಮಾಡಿದಂತ ಒಂದು ಉಪಯೋಗ ತಗೊಂಡಂತ ಎಲ್ಲ ತಾಯಂದಿರು. ನಾವೆಲ್ಲ ಧರ್ಮಸ್ಥಳ ಸಂಘ ಬರೋಕ್ಕಿಂತ ಮುಂಚೆ ನಾವೆಲ್ಲಾರು ನೋಡ್ತಿದ್ವಿ. ಅವತ್ತಿನ ದಿನ ಸೋಮವಾರ ಸಂತೆ ಬಂತಂದ್ರೆ ತಾವೆಲ್ಲರೂ ಸಂತೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಯಾರ್ದಾರ ಕಡೆ ನಾಲ್ಕರ ಬಡ್ಡಿ ಐದರ ಬಡ್ಡಿ ತಗೊಂಡ್ ಬಂದ ಸಂತೆ ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇತ್ತು. ಮುಂಚೆ ತಮಿಳ್ನಾಡದವ್ರು ಲೋನಾ ತಗೊಂಡ್ ಬೂಟ್ ಬ್ಯಾಂಕ್ನವ್ರು ಅಂತಿದ್ರು. ಯಾರ ಸ ಈ ವಾರ ಸಂತಿ ಮಾಡ್ಬೇಕಂದ್ರೆ ಆ ಬೂಟ್ ಬ್ಯಾಂಕ್ನವ್ರ ಕಡೆಯಿಂದ ಐದ್ನೂರು ರೂಪಾಯಿಗೆ ಒಂದ್ ನೂರು ರೂಪಾಯಿ ವಾರಕ್ಕೆ ಕೂಡಿಸ್ಕೊಟ್ಟ ಸಂತಿ ಮಾಡ್ಕೊಂಡು ಹೋಗುವಂತ ಕಾಲ್ಮಾನ್ ನಾವೆಲ್ಲಾರು ನೋಡಿದೇವಿ.
ಈ ಒಂದು ಧರ್ಮಸ್ಥಳದ ವಿರುದ್ಧ ಒಂದು ಷಡ್ಯಂತ್ರ ಏನೋ ಒಂದು ಸತತ ಹನ್ನೆರಡು ಹದಿಮೂರು ವರ್ಷದಿಂದ ನಡ್ಕೊಂಡು ಬಂದದ. ಮೊದಲು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಯಾರು ವಿರೋಧ ಮಾಡ್ಲಿಲ್ಲ. ಯಾಕಂದ್ರ ಯಾರೋ ಒಂದು ಹೆಣ್ಮಗಳು, ನಮ್ಮನೆ ಹೆಣ್ಮಗಳಾಗಿರ್ಬೋದು, ಆಕೆಗೆ ಅನ್ಯಾಯ ಆಗ್ಯದ, ಆಕೆಗೆ ಒಂದು ತಾರ್ಕಿಕ ಅಂಶ ಸಿಗ್ಲಿ ಅಂತ ಹೇಳಿ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಬಟ್ ಇವ್ರ ಇಂಟೆನ್ಷನ್ ಏನಿತ್ತು ಒಳಗಂತಂದ್ರ ಸೌಜನ್ಯಾಗ ನ್ಯಾಯ ಕೊಡಿಸೋದಿರಾಕಿಲ್ಲ. ಇವ್ರ ಇಂಟೆನ್ಷನ್ ಇದ್ದದ್ದೇನು, ಧರ್ಮ ಹೊಡಿಬೇಕು, ಧರ್ಮಸ್ಥಳ ಏನ್ ಮಾಡಾಕತ್ತೈತಿ ಅಂತಂದ್ರ ಹಿಂದೂ ಧಾರ್ಮಿಕರನ್ನ ಕೂಡ್ಸಾಕತ್ತೈತಿ, ಒಂದ್ ಗುಡ್ಸಾಕತಿ, ಅದನ್ನ ಹೊಡಿಬೇಕು. ಹೊಡಿಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಧರ್ಮ ಕ್ಷೇತ್ರಗಳ ಮ್ಯಾಗ ಅಟ್ಯಾಕ್ ಮಾಡ್ಬೇಕು. ನಾವು ಧರ್ಮ ಕ್ಷೇತ್ರದ ಮ್ಯಾಗ ಅಟ್ಯಾಕ್ ಮಾಡಿ ಧರ್ಮ ಕ್ಷೇತ್ರ ನಾವು ಕ್ಷೀಣ ಮಾಡಿದ್ರ ಹಿಂದೂ ಧರ್ಮ ತಾನಾಗೆ ಒಡೆದು ಹೋಳಾಗ್ತತಿ ಅಂತ ಹೇಳಿ ಕೆಲಸ ಧರ್ಮಕ್ಷೇತ್ರಗಳ ಮ್ಯಾಗ ಅಟ್ಯಾಕ್ ಮಾಡಾಕತ್ತಾರು. ಆ ಧರ್ಮಕ್ಷೇತ್ರ ಒಡಿಯುವಾಗ ಈಗ ಏನ್ ಹೇಳ್ತಾರ ಇವ್ರು ಅಂತಂದ್ರು, ಧರ್ಮಸ್ಥಳ ಕಲ್ಲು ಹೊಡಿರಿ. ಯಾಕೆ ಕಲ್ಲು ಹೊಡಿಬೇಕಂತಂದ್ರ?
ಮನದಲ್ಲಿ ಸ್ಮರಿಸುತ್ತಾ ಈ ಒಂದು ಹೆಗಡೆಯವರಿಗೆ ಏನಿದೆ ಕಳಂಕ ಬಂದೈತಲ್ಲ, ಅದನ್ನ ನಾವು ಹೆಣ್ಣು ಮಕ್ಳು ಅಷ್ಟ ಕೂಡಿ ಎಲ್ಲಾರು ಕೂಡಿ ಅವ್ರನ್ನ ಏನ್ ಮಾಡ್ಬೇಕಾಗಿತ್ತು ಮಾಡ್ಬೇಕು. ಈಗ ಎದುರಿಗೆ ಸಿಕ್ಕರು ಬಿಡುದಿಲ್ಲ ಅವ್ರನ್ನ. ಅಷ್ಟೊಂದು ಮಾ ಅನ್ಯಾಯವನ್ನು ಮಾಡಿದಾರ ಅವ್ರ. ಪಾಪ ಅವ್ರು ಏನೂ ಅಮಾಯಕರ್ರಿ, ಪಾಪ ಅವ್ರು ಯಾರು ಸಬ್ರಿಗೆ ಹೋಗಂಗಿಲ್ಲ. ಅವ್ರದ್ದು ಧರ್ಮಸ್ಥಳ ಏನೋ, ಅವ್ರೇನೋ, ಅವ್ರ ಸಂಘದ ಇದೇನೋ ಈಗ ಅದಾರ ಅವ್ರ. ಪಾಪ ನಮ್ಮ ಎಲ್ಲಾ ಹೆಣ್ಮಕ್ಳಿಗೆ ಯಾರಿಗೂ ಗೊತ್ತಿರಕಿಲ್ಲ, ಮನಿ ಬಿಟ್ಟು ಹೊರಗೆ ಹೊರಗೆ ಬರೋದೇ ಗೊತ್ತಿರ್ಲಿಲ್ಲ. ಅಂತ ಟೈಮ್ನೊಳಗೆ ಎಲ್ಲಾರನ್ನು ಕೂಡಿಸಿ ಎಲ್ಲಾರು ಮನಿಗಳನ್ನ ಉದ್ಧಾರ ಮಾಡಿದ್ರು, ಮಕ್ಕಳನ್ನ ಇದನ್ ಮಾಡಿದ್ರು, ಊರಾನ ಗುಡಿ ಗುಂಡಾರಗಳನ್ನ ಉದ್ಧಾರ ಮಾಡಿದ್ರ, ಜೀರ್ಣೋದ್ಧಾರಕ್ಕ ದುಡ್ಡುಗಳನ್ನ ಕಳ್ಸಿದ್ರ. ಆ ಇಷ್ಟೆಲ್ಲಾ ಮಾಡೋರ್ಗೆ ಗೌರ್ಮೆಂಟ್ ಮಾಡಿ.
ಇಲ್ಲಿ ಉಪಸ್ಥಿತದ ಎಲ್ಲ ಜನರಿಗೆ ನಮಸ್ಕಾರ. ಈಗಾಗಲೇ ನಮ್ಮೆಲ್ಲ ತಾಯಿಂದಿರು ಮಾತಾಡಿದ್ದಾರೆ, ಅಣ್ಣಂದಿರು ಎಲ್ಲರೂ ಮಾತಾಡಿದ್ದಾರೆ. ಈ ಧರ್ಮಸ್ಥಳ ಸಂಘ ಧರ್ಮಾಧಿಕಾರಿ ಆಗ್ಲಿ ಹಾಗೂ ಧರ್ಮಸ್ಥಳ ಸಂಘದ ಏನ್ ಒಂದು ಷಡ್ಯಂತ್ರ ನಡೀತಾ ಇದೆ, ಇದಕ್ಕೆ ನಾವೆಲ್ಲ ಇದಕ್ಕೆ ಒಪ್ಕೋದಿಲ್ಲ ಅಂತ ನೀವು ಎಲ್ಲಾರು ಸಾಕ್ಷಿಯಾಗಿದ್ದೀರಿ. ಅಷ್ಟೇ ಅಲ್ಲ, ನಾವೆಲ್ಲ ಅಂತೀವಿ ಧರ್ಮ ನಮ್ಮನ್ನ ರಕ್ಷಿಸಿದ್ರೆ ಧರ್ಮವನ್ನು ನಾವು ರಕ್ಷಿಸ್ತೀವಿ ಅಂತ.
ನಿಮ್ನ ಹಂಗ ಬಿಡಂಗಿಲ್ಲ. ಧರ್ಮಸ್ಥಳ ಮಂಜುನಾಥ ಕ್ಷೇತ್ರ ಬಹಳ ಸತ್ಯವಾದಂತ ಕ್ಷೇತ್ರ. ಮಾತಾಡ್ತಕ್ಕಂತ ಹೇಳಿದ್ರೆ ಎಲ್ಲಿ ಹಾನಿ ಮಾಡ್ತಾರೆ ಧರ್ಮಸ್ಥಳ ಹಚ್ಚುತ್ತಾರೆ ಎಲ್ಲ ರಾಜಕಾರಣಿ. ಆದ್ರೆ ಆಗ ಒಪ್ಪು ಹೋಗುದಿಲ್ಲ, ಯಾಕಂದ್ರೆ ಅಷ್ಟು ಸತ್ಯ ಅದ ಅಂತೇಳಿ ಎಲ್ಲರಿಗೂ ಗೊತ್ತದ. ಅದಕ್ಕೆ ಇವತ್ತಿನ ನೀವು ಎಸ್ ಐ ಟಿ ರಚನೆ ಮಾಡಿದಾಗ ಕೇವಲ ಒಂದ ಸಂಘಟನೆಯನ್ನ ನಂಬಿ ಇವತ್ತ ಒಂದ ಹಿಂದೂ ಧರ್ಮಕ್ಕೆ ವಿಶೇಷವಾಗಿ ಆ ಕ್ಷೇತ್ರಕ್ಕೆ ಮಾನ್ಯ ಪೂಜ್ಯರಾದಂತ ಹೆಗಡೆ ಹೋಗಿ ನಾನು ನೀವು ಅವಹೇಳನ ಮಾಡ್ತಲ್ಲ, ಇದು ನಿಮ್ ತಪ್ಪು ಕಲ್ಪನೆ. ಮತ್ತೆ ಹೆಚ್ಚಾಗತ್ತದ ಜನ ಹೋಗ್ತಕ್ಕಂತ ಇವತ್ತು ಪ್ರತಿದಿನ ಧರ್ಮಸ್ಥಳ ಅಲ್ಲಿ ಇರ್ತಕ್ಕಂತ ಅನ್ನ ಪ್ರಸಾದ ನಾವು ನೆನೆಸಿ ಹೋಗ್ಬೇಕಾಗತ್ತ. ಅನ್ನ ಪ್ರಸಾದ ಇಡೀ ದೇವಸ್ಥಾನ ಏನಾದ್ರು ಹಬ್ಬ ಅನ್ನ ಪೂರ್ಣೇಶ್ವರ ಅಂತ ಮನೆಯೊಳಗೂ ನಾವು ಮಾತಾಡ್ತೀವಿ. ಅದಕ್ಕ ನಿಮಗ ನಾವು ವಿನಂತಿ ಇಲ್ಲ, ನಿಮಗ್ ಯಾವ ಭಾಷೆ ಒಳಗೆ ಹೇಳ್ಬೇಕಂದ್ರೆ ನಮಗ ಸ್ವಲ್ಪ ಈ ಸಂದರ್ಭದೊಳಗೆ ಹೆಣ್ಮಕ್ಳು ಅದಾವ. ಆದ್ರೆ ನೀವು ಕಾಂಗ್ರೆಸ್ ಒಂದು ಮಾತನ್ನ ಹೇಳ್ತೀವಿ, ನೀವೆಲ್ಲ ಮಾಡಿದ್ದು ನಡೀತದ ನಡೆಯಂಗಿಲ್ಲ. ಆದ್ರೆ ಜನ ನಿಮಗ ಬಹಳ ಪ್ರೀತಿ ವಿಶ್ವಾಸದಿಂದ ಒಳ್ಳೇದು ಮಾಡ್ಬೇಕಂತೇಳಿ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನೀವೆಲ್ಲವನ್ನ ಮಾಡ್ತೀವಂತ ಕೇವಲ ಯಾರನ್ನೋ ಒಂದ ಸಮಾಜಕ್ಕೆ ನೀವೇನಾದ್ರ ಅನುಕೂಲ ಮಾಡ್ಬೇಕು, ಅದು ವೋಟ್ ಬ್ಯಾಂಕ್ ಮಾಡ್ಬೇಕಂತೇಳಿ ಹಿಂದೂ ಧರ್ಮಕ್ಕೆ ನೀವೇನಾದ್ರ ಪಟ್ಟಿಚ್ಚಿದ್ರೆ ಒಂದು ಸಲ ಇಡೀ ಜನ ಎದ್ದು ನಿಂತ ನಿಮಗ ಉಳಿಗಾಲ ಇರುವುದಿಲ್ಲ. ಅದಕ್ಕೆ ನೀವು ಮಾಡ್ತಕ್ಕಂತ ಕೃತಿ, ಮಾಡ್ತಕ್ಕಂತ ಕೆಲಸ ಇಡೀ ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡ್ತಕ್ಕಂಥದ್ದು, ಧರ್ಮಸ್ಥಳಕ್ಕೆ ಅವಹೇಳನ ಮಾಡ್ತಕ್ಕಂಥದ್ದು.
ಎಸ್ ಡಿ ಪಿ ಐ ಪೋಷಕ, ಎಸ್ ಡಿ ಪಿ ಐದಿಂದ ಹಣವನ್ನು ಪಡೆದು ಜಿಹಾದಿ ಮಾನಸಿಕತೆ ಉಳ್ಳಂತಹ ಒಬ್ಬ ಮುಸಲ್ಮಾನ್ ಯುವಕ ಸಮೀರ್ ಮುಲ್ಲಾ ಅನ್ನುವಂತ ಒಬ್ಬ ಯುವಕ ಇವತ್ತಿನ ಹೊಸ ಏನು ಟೆಕ್ನಾಲಜಿ ಬಂದದ, ಎ ಐ ಅನ್ನೋದು, ಆರ್ಟಿಫಿಷಿಯಲ್ ಎ ಐ ಅಂತ ಹೇಳಿ ಏನ್ ಬಂದದ, ಅದನ್ನು ಉಪಯೋಗಿಸಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದನ್ನು ಉಪಯೋಗಿಸಿ ನಾನಾ ತರಹದ ವಿಡಿಯೋಗಳನ್ನು ಮಾಡಿ ನಮ್ಮ ಹಿಂದೂ ಧರ್ಮದ ಯುವಕರ ತಲೆಯನ್ನ ಒಳಗೆ ಏನೋ ಒಂದು ಹುಳ ಬಿಡುವಂತ ಒಂದು ವ್ಯವಸ್ಥೆಯನ್ನು ಚಾಲೂ ಮಾಡಿದ. ಆದ್ರ ಒಂದು ನೀವು ಅಭ್ಯಾಸ ಮಾಡಬೇಕು, ಏನು ಸಮೀರ್ ಮುಲ್ಲಾನ್ ಯೂಟ್ಯೂಬ್ ಚಾನೆಲ್ ಅದ, ಅದಕ್ಕೆ ಸಿಕ್ಕಾಪಟ್ಟೆ ಲೈಕ್ ಬರಾಕತ್ತಾವ. ಲೈಕ್ ಯಾರು ಕೊಡಕತ್ತಾರೋ? ನಮ್ ಹಿಂದೂ ಯುವಕರು ಕೊಡಕತ್ತಾರ, ಹಿಂದೂಗಳು ನಾವು ಕೊಡಕತ್ತೀವಿ ಅಂತ ಅವ್ರು ಹೇಳ್ತಾರ. ಆದ್ರ ನನಗೆ ವೈಯಕ್ತಿಕವಾಗಿ ಒಂದು ಸಂಶಯ ಅದ, ನಮ್ಮ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಾವೊಂದು ಆಗ್ರಹ ಮಾಡ್ತೇನೆ ಈ ಸಂದರ್ಭದೊಳಗೆ, ಸಮೀರ್ ಮುಲ್ಲಾನ್ ಯೂಟ್ಯೂಬ್ ದಿಂದ ಏನೋ ಹಣ ಬರ್ಲಿಕತ್ತದ, ಅದು ಎಲ್ಲಿಂದ ಬರ್ಲಿಕತ್ತದ, ಇದನ್ನು ಪರೀಕ್ಷೆ ಮಾಡ್ಬೇಕು. ಅದನ್ನು ನೀವು ಪರೀಕ್ಷೆ ಮಾಡಿ ಅದನ್ನು ಹೊರಗೆ ಹಚ್ಚಿದ್ರೆ ನಮಗೆ ಇದೆಲ್ಲ ಸತ್ಯಾಸತ್ಯತೆ ಹೊರಗೆ ಬೀಳ್ತದೆ. ಇದ್ರ ಜೊತೆಗೆ ಒಬ್ಬ ಅನಾಮಿಕ ಬಂದ, ಅವನ ಹೆಸರು ಆಕ್ಚುಲಿ ಚೆನ್ನಯ್ಯ ಅಂತ ಹೇಳಿ, ಅದು ನಿನ್ನೆ ಮೊನ್ನೆ ಗೊತ್ತಾತು.
ಶ್ರೀ ಹೇಮಾವತಿ ಅಮ್ಮನವರಿಗೆ ಧರ್ಮಸ್ಥಳದೊಂದಿಗೆ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ.
ಹೇಳಕತ್ತೀರಿ ಧರ್ಮಸ್ಥಳದ ಬಗ್ಗೆ. ನಾ ಹೇಳಿದ್ದೆಲ್ಲ ಸುಳ್ಳು ರೀ, ನನಗೆ ರೊಕ್ಕ ಕೊಟ್ಟು ಹೇಳಕತ್ಯಾರ ಧರ್ಮಸ್ಥಳದ ಬಗ್ಗೆ ರೀ.
ಮತ್ತೆ ಎಲ್ಲಿಪ್ಪ ಒಂದು ಗುಡಿ ಸಿಗಲಿಲ್ಲಲ್ಲ ನಿನಗ? ನಿನಗೆ ಯಾರು ಹೇಳಕ್ ಹಚ್ಚಿದಾರ?
ಕಾಂಗ್ರೆಸ್ ಸರ್ಕಾರದವ್ರಿ.
ಎಷ್ಟು ಕೊಟ್ಟಿರ?
ಒಂದು ಕೋಟಿ ಕೊಡ್ತೇನೆ ಅಂತ ಹೇಳಿದ್ರಿ.
ಒಂದ್ ಕೋಟಿ ಕೊಡ್ತಾರೆ ಅಂದರು.
ಹಾ ರೀ.
ಮತ್ತೆ ಈಗ ತಪ್ಪಾತಂತ ಒಪ್ಕೋ.
ತಪ್ಪಾಗೈತೆ, ನಾ ಏನ್ ಇಲ್ಲೇ ಹೇಳ್ರಿ.
ಆ ಕೈ ಮುಗಿ ಧರ್ಮಸ್ಥಳ ಜಾಗ ಅಲ್ಲಿ ಮಾಡಕ್ಕೆ.
ಇವತ್ತು ಸೇರಿದ್ದೇವೆ ತಾಯಂದ್ರೆ. ಯಾರು ಒಳ್ಳೆಯದನ್ನು ಮಾಡ್ತಾರ, ಯಾರು ಒಳ್ಳೆಯದನ್ನು ಹೇಳ್ತಾರ, ಯಾರು ಒಳ್ಳೆಯದನ್ನು ಬಯಸ್ತಾರ ಅಂಥವರ ಕಡೆಯಿಂದ ಅಂಥವ್ರನ್ನ ಅರೆಸ್ಟ್ ಮಾಡ್ರಿ ಅಂತ ಹೇಳ್ತಕ್ಕಂತ ಈಗಿನ ವ್ಯವಸ್ಥೆ, ಈ ವ್ಯವಸ್ಥೆಯನ್ನು ಕಂಡ್ರೆ ಇಡೀ ಕರ್ನಾಟಕ ರಾಜ್ಯದೊಳಗೆ ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಾರ ಅಂಥವ್ರಿಗೆಲ್ಲರಿಗೂ ಕಪ್ಪು ಚುಕ್ಕೆ ತರ್ತಕ್ಕಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ತಾಯಂದಿರೇ, ಅಣ್ಣ ತಮ್ಮಂದಿರೇ, ಇಂಥ ವ್ಯವಸ್ಥೆಯ ವಿರುದ್ಧ ನಾವು ಯಾವಾಗಲೂ ಸಿಡದೇಳಬೇಕಾಗ್ತದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ಈ ಒಂದು ನನ್ನ ಮನವಿ ಸಲ್ಲಿಸಿದ್ರಿ, ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ನಮ್ಮ ಏನು ಕಾರ್ಯ ಕೈಗೊಳ್ಳಬೇಕು, ಮಾನ್ಯ ಮುಖ್ಯಮಂತ್ರಿ ತಲುಪುವಂತ ವ್ಯವಸ್ಥೆಗಳನ್ನ ಆದಷ್ಟು ಬೇಗ ಮಾಡ್ತೀವಿ. ಇದರಲ್ಲಿ ಯಾವುದೇ ತಪ್ಪಿರ್ಲಿ ಅದನ್ನ ನಾವು ಅದನ್ನ ಖಚಿತಪಡಿಸ್ಕೊಳ್ತೀವಿ. ತಪ್ಪಿದ್ದವರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹಾಗೆ ಆಗ್ತದೆ. ಗೌರ್ಮೆಂಟ್ನು ಅದೇ ಹೇಳ್ತದೆ, ನಮ್ಮ ಸರ್ಕಾರವು ಅದೇ ಹೇಳ್ತದೆ. ಧನ್ಯವಾದಗಳು.